ಏನಿದು ನಿನ್ನ ಸಂಗೀತ ನೃತ್ಯ? ಈ ನಿನ್ನ ಸಂಗೀತ ನೃತ್ಯದ ಕೇಳಿದರೆ ಪಶು ಪಕ್ಷಿ ಹೆಸರು ಅಲ್ಲಾಡ್ತೀವಿಲ್ಲ.
ಆ ನೆಲೆ ನನ್ನಲ್ಲಿ ಇದೆ ಎಂದು ನಾನಿಲ್ಲಿ ನೆಲೆಯೂರಿ ನಿಂತಿದ್ದೇನೆ. ಬಿಸಿಲಿನಿಂದ ಬಾಯಾರಿ ಬಂದಿದ್ದೀರಾ, ಸ್ವಲ್ಪ ನೀರು ಕುಡಿದುಕೊಂಡು ತಂಪಾಗಿಸಿಕೊಳ್ಳಿ.
ಎಷ್ಟು ತೃಪ್ತಿಯಾಗಿತ್ತು ನನ್ನ ಮನಕ್ಕೆ.
ಬರೀ ನೀರು ಕುಡಿದು ತೃಪ್ತಿ ಪಟ್ಟುಕೊಂಡರೆ ಹೇಗೆ? ಕಾಮದ ಪುಷ್ಪವೊಂದು ಅರಳಿ ದುಂಬಿಯಾಗಿ ಬಂದು ಈ ಮನವನ್ನು ಹೊಂಗಿರಿಸಬಾರದೆ?
ಅಕ್ಕ,
ಬರೀ ಮಾತುಗಳೆಲ್ಲ ಮೌನವಾಗ್ತಾ ಹೋದರೆ ನಿಮ್ಮ ಬಾಯೆಲ್ಲ ಶೂನ್ಯವಾಗುತ್ತಾ ಹೋಗುತ್ತದೆ. ನೋಡು, ಕಾಸಿಗೊಂದು ಹಾಕಿ ಈ ತಣ್ಣನೆ ಜೀವವನ್ನು ಆ ಲಂಗಿಸಿ ಅರ್ಪಿಸಬಾರದೆ?
ರಾಜನ ಅಕ್ಕನಿಗೆ ಸೌತೆಯಾಗಿ, ಮಾಮನಿಗೆ ಮಡದಿಯಾಗಿ, ನನ್ನ ಪಾಲಿನ ಎತ್ತ ತಾಯಿಯಾಗಿ ನನ್ನ ಮೇಲೆ ಕಾಮದ ಕಣ್ಣಿರಿಸಿದೆ ಎಲೆ ಚಾಂಡಾಲಿ, ಎಲೆ ಮನೆ ಮುರುಕ ಸುಳೆ.
ರಾಕ್ಷಸಿ ಅಂತೀಯ ಅನ್ನು, ನನಗೇನು ಸಿಟ್ಟಿಲ್ಲ. ನೋಡು, ಕಾಮದಿಂದ ತುಂಬಿರುವ ಈ ಹೆಣ್ಣಿಗೆ ಈ ಕಾಮ ಪುಷ್ಪವನ್ನು ಅರಳಿ ನನ್ನ ಅಪ್ಪೆ ಆಲಂಗಿಸಬಾರದೆ?
ರಾಜನ ಯಜಮಾನನ ಕೈ ಹಿಡಿದನೆಂದು ಹೊಚ್ಚಾನ ಎಂದು ತುಂಬಿಕೊಂಡು ಕಿಚ್ಚು ತುಂಬಿಕೊಂಡು ಇನ್ನೊಮ್ಮೆ ಮೆಚ್ಚಿದವನೆಂದರೆ ಮತ್ತೆ ಮಾತನಾಡ್ತಾನೆ ಅಚ್ಚರ.
ವೀರೇಶ, ನೋಡು, ನನ್ನ ಈ ಮಾತನ್ನು ನಿಶ್ಚಯವಾಗಿ ಕೇಳಿಸಿಕೋ. ಇಲ್ಲದಿದ್ದರೆ ನೀನು ಜೀವಂತವಾಗಿ ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ವಿಚಾರ ಮಾಡು.
ಯಾವ ಪರ ಹೆಣ್ಣಿನ ಮೈ ಮುಟ್ಟದ ಈ ಬೀರನ ಎದೆ ಮೇಲೆ ಏರಿ ಬರ್ತೀಯ? ಹೇಸಿ ಎಣ್ಣೆ ನಿನಗಿದೆ ಸಾಕ್ಷಿ.
ಅಯ್ಯೋ ಅಮ್ಮ, ಯಾರಾದ್ರೂ ಕಾಪಾಡಿ, ಅಯ್ಯೋ ಅಮ್ಮ. ಅಯ್ಯೋ
ಬೀರ, ಹೇಳಿದ ನಿನ್ನ ಅಕ್ಕನ ಮೇಲೆ ಆಕ್ರೋಶ.
ಅಯ್ಯೋ, ಹೋಯ್ತ್ರಿ ಹೋಯ್ತು, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹೋಯ್ತು. ನೀವು ಸರಿಯಾದ ಸಮಯಕ್ಕೆ ಬರದಿದ್ದರೆ ಇವನ ಅಕ್ಕರಾದ ನಾನು ಇವನ ಅರ್ಧಾಂಗಿನಿ ಆಗ್ತಾ ಇದ್ದೆ.
ಹೌದೇನೋ ಚಂಡಾಲ, ಅಕ್ಕನೆಂಬ ಪದ ಮರೆತು ಇವಳು ಒಬ್ಬ ನಿನ್ನ ಅಕ್ಕ ಅಂತ ನಾನು ಎಷ್ಟೇ ಸಾರಿ ತಿದ್ದಿ ಹೇಳಿದರು ಈ ಮೊದಲು ಕೈ ಮಾಡಿದ್ದಲ್ಲದೆ ಈಗ ಬಲಾತ್ಕಾರಕ್ಕೆ ಕೈ ಹಾಕಿದ್ಯಾ ಚಾಂಡಾಲ? ನಿನ್ನನ್ನು ಜೀವಂತ ತುಂಡರಿಸಿ ಚೆಲ್ಲಿದರು ನನ್ನ ಆತ್ಮಕ್ಕೆ ತೃಪ್ತಿ ಇಲ್ಲ.
ಹೊಡೆ ಮಾಮ ಹೊಡೆ, ನಿನಗೆ ತೃಪ್ತಿ ಆಗುವವರೆಗೆ ಹೊಡೆ. ಆದರೆ ಇವಳ ಮೇಲೆ ಕಣ್ಣಿರಿಸಿದವನು ನಾನಲ್ಲ ಮಾಮ. ಇದು ನಿನ್ನ ಪಾದದಾರಿಗೂ ಸತ್ಯ ಮಾಮ, ಇದು ನಿನ್ನ ಪಾದದಾರಿಗೂ ಸತ್ಯ.
ಛೀ, ಸರಿ ಆಚೆ. ನನ್ನ ನೀಚ, ನನ್ನ ಪಾದ ಮುಟ್ಟು ಏಕಿದ್ರು ನಿನಗಿಲ್ಲ. ನೀನು ಉಂಡ ಮನೆಗೆ ದ್ರೋಹ ಬಗೆಯುವ ಬಂಡ. ನಿನ್ನನ್ನು ಕಡದು ತುಂಡರಿಸಿ ಚೆಲ್ಲಿದರು ನನ್ನ ಆತ್ಮಕ್ಕೆ ತೃಪ್ತಿ ಇಲ್ಲ.
ನನ್ನ ಪ್ರಾಣವನ್ನೇ ತೆಗೆದುಕೋ ಮಾಮ, ನನ್ನ ಪ್ರಾಣವನ್ನೇ ತೆಗೆದುಕೋ. ಸಂತೋಷವಾಗಿ ಜೀವ ಬಿಡ್ತಾರೆ ಮಾಮ. ಆದರೆ ಆ ರಾಮದೂತ ಹನುಮನ ಶಕ್ತಿಗೂ ಈ ಕಲಿಯುಗದ ಪೀರನ ಶಕ್ತಿಗೂ ಎಳ್ಳಿನಷ್ಟು ಅಂತರವಿಲ್ಲ ಮಾಮ. ಇದರಲ್ಲಿ ಮೋಸ ಇದೆ ಮಾಮ, ಇದರಲ್ಲಿ ಮೋಸ ಇದೆ. ಇದನ್ನು ನನ್ನ ಮಾತು ನಂಬು ಮಾಮ, ಇದು ನನ್ನ ಮಾತು ನಂಬು ಮಾಮ.
ಛೀ! ಆ ರಾಮ ಸಾಧ್ಯವಿಲ್ಲ. ಆ ರಾಮದೂತ ಹನುಮನ ಶಕ್ತಿಗೂ ಕಸ ಹಾಕುವ ಚಾಂಡಾಲ ನೀನು. ಅಕ್ಕನೆಂಬ ಪದ ಮರೆತು ಈ ರಂಜಿನಿಯ ಕೈ ಹಿಡಿದು ಅದೇ ನಿನ್ನ ಅಕ್ಕನ ಶಾಂತಿಯ ಕೈ ಮುಟ್ಟಿ ನಿನ್ನ ಕಾಮದ ದಾಹ ತೀರಿಸಿಕೊಳ್ಳಬೇಕಾಯ್ತು ಮೂರ್ಖ.
ಮಾಮ, ಇದೇ ಮಾತನ್ನು ಬೇರೆ ಯಾರಾದ್ರೂ ಮಾತನಾಡ್ತಾರೆ, ತಪ್ಪಿಗೆ ಅವನ ರಕ್ತವನ್ನು ಕುಡಿದು ಅವನ ದೇಹವನ್ನು ನಾಯಿ ನರಿಗೆ ಹಾಕಿ ಬಿಡುತ್ತಿದ್ದೆ. ಆದರೆ ತುತ್ತು ಅನ್ನ ಹಾಕಿ ಜೋಪಾನ ಮಾಡುವರೆ ದಾರಿ ತಪ್ಪಿ ನುಡಿದಿದ್ದಾನೆ ಅಂತ ಸುಮ್ಮನೆ ಬಿಡ್ತೇನೆ ಮಾಮ. ಅಷ್ಟೇಕೆ ಇದೇ ಮಾತನ್ನು ನೀನು ಇನ್ನೊಮ್ಮೆ ನುಡಿದರೆ ನಿನ್ನ ನಡುವೆ ಕಾಲಿಗೆ ಕತ್ತರಿಸಿ ಹಾಕುತ್ತೇನೆ.
ನನ್ನ ಮನೆ ಅನ್ನ ತಿಂದು ನನಗೆ ಹತ್ರ ಬೊಗಳುತ್ತೀಯಾ ಕುಣ್ಣಿ? ನನ್ನ ಮೇಲೆ ಕೈ ಮಾಡಿದ ದಾಟು ನನ್ನ ಮನೆಯಿಂದ ಆಚೆಗೆ.
ಮನೆ ಇವನೇ ನನ್ನ ಅಂಗರಕ್ಷಕನೆಂದು ತುತ್ತು ಅನ್ನ ಹಾಕಿ ಜೋಪಾನ ಮಾಡಿ ಒಡೆಯವನೇ. ನಾಡಿನ ಒಡೆಯಂದು ಇಡೀ ನಾಡೇ ಹರ್ಷದಿಂದ ನೆಲೆಸುತ್ತಿತ್ತು. ಆದರೆ ಈ ಕುಲಗೆಟ್ಟ ರಾಕ್ಷಸಿ ಕೈ ಹಿಡಿದುಕೊಂಡು ನಿನ್ನ ಮಾನವನ್ನು ನೀನೇ ಮಾರಿಕೊಂಡಿ ಮಾಮ. ಮಾನ ಮಾರಿಕೊಂಡ ದುರ್ದೇವಿ ನೀನಾಗಬೇಡ ಮಾಮ. ಬೇಗ ನನ್ನ ಮಾತನ್ನು ನಂಬಿ ಈ ರಾಜ್ಯ ಚೆಂಡನ್ನು ಕತ್ತರಿಸಿ ಹಾಕಿ ನಿನ್ನ ಕೀರ್ತಿಯನ್ನು ಗಳಿಸಿಕೋ ಮಾಮ, ನಿನ್ನ ಕೀರ್ತಿಯನ್ನು ಗಳಿಸಿಕೋ. ನಿನ್ನ ಕಾಲಿಗೆ ಬಿದ್ದು ಬೇಡುತ್ತೇನೆ ಮಾಮ, ನಿನ್ನ ಕಾಲಿಗೆ ಬಿದ್ದು.
ಬೇಡುತ್ತೇನೆ.
ಯಾರು ಅಂದಲೇ ಬಡವ?
ವೀರಶನಿಗೆ ಇಂಥ ಶಿಕ್ಷೆ.
ಹೆಚ್ಚಿಗೆ ಮಾತು ಬೆಳೆಸದೆ ಈ ಪ್ರಶ್ನೆಗೆ ಕೇಳುವ ಉತ್ತರ ಮುನ್ನವೇ ದಾಟು ನನ್ನ ಮನೆಯಿಂದ ಆಚೆಗೆ.
ಅಲ್ಲ ರೀ,
ಇವನನ್ನು ಒತ್ತು ಹೊರಗೆ ಹಾಕಿ ನನ್ನೊಂದಿಗೆ ಇರುತ್ತೀಯೋ?
ಯಾಕ್ರಿ ಈ ರೀತಿ ಮಾತನಾಡ್ತಾ ಇದ್ದೀರಾ? ನನ್ನ ತಮ್ಮ ಎಂಥವನಂತ ಗೊತ್ತಿದ್ರು ಯಾಕೆ ಯಾಕೆ?